ದಾಂಡೇಲಿಯ ಸೆಂಟ್ ಮೈಕಲ್ ಕಾನ್ವೆಂಟ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅದ್ಧೂರಿಯಾಗಿ ನಡೆದ ಕ್ರೀಡೋತ್ಸವ. ದಾಂಡೇಲಿ ನಗರದ ಸೆಂಟ್ ಮೈಕಲ್ ಕಾನ್ವೆಂಟ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಮಂಗಳವಾರ ಕ್ರೀಡೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಹಳೆದಾಂಡೇಲಿಯ ಸೆಂಟ್ ಅಂತೋನಿ ಚರ್ಚಿನ ಧರ್ಮಗುರುಗಳಾದ ರೆವರೆಂಡ್ ಫಾದರ್ ಫೆಲಿಕ್ಸ್ ಲೋಬೋ ಅವರು ಉದ್ಘಾಟಿಸಿ ಮಾತನಾಡುತ್ತಾ, ದೈಹಿಕವಾಗಿ ಆರೋಗ್ಯವಾಗಿದ್ದರೆ ಮಾತ್ರ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಸಾಧ್ಯ. ನಮ್ಮೆಲ್ಲ ಸಾಧನೆಗೆ ನಮ್ಮ ಆರೋಗ್ಯ ಸದೃಢವಾಗಿರಬೇಕು. ಈ ನಿಟ್ಟಿನಲ್ಲಿ ಆರೋಗ್ಯ ವರ್ಧನೆಗೆ ಕ್ರೀಡೆ ಸಹಕಾರಿಯಾಗಿದೆ. ವಿಶೇಷವಾಗಿ ವಿದ್ಯಾರ್ಥಿಗಳು ಪಾಠದ ಜೊತೆಗೆ ಆಟೋಟ ಚಟುವಟಿಕೆಗಳಲ್ಲಿಯೂ ಕೂಡ ಸಕ್ರಿಯರಾಗಿ ಭಾಗವಹಿಸಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು, ನಗರದ ಶೈಕ್ಷಣಿಕ ಕ್ಷೇತ್ರದ ಬಲವರ್ಧನೆಗೆ ಸೆಂಟ್ ಮೈಕಲ್ ಆಂಗ್ಲ ಮಾಧ್ಯಮ ಶಾಲೆಯ ಕೊಡುಗೆ ಅಪಾರವಾಗಿದೆ. ಶಿಸ್ತು ಮತ್ತು ಇಲ್ಲಿನ ಶೈಕ್ಷಣಿಕ ಗುಣಮಟ್ಟವು ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾಗಿದೆ ಎಂದರು. ನಗರಸಭೆಯ ಸದಸ್ಯರಾದ ನರೇಂದ್ರ ಚೌಹಾಣ್ ಅವರು ಮಾತನಾಡಿ, ಮಕ್ಕಳು ಮೊಬೈಲ್ನಲ್ಲಿ ಸಮಯಹರಣ ಮಾಡುವುದನ್ನು ಬಿಟ್ಟು ಪ್ರತಿದಿನ ಒಂದಿಷ್ಟು ಹೊತ್ತು ಸೂರ್ಯನ ಬಿಸಿಲಿನಲ್ಲಿ ಆಟೋಟ ಚಟುವಟಿಕೆಗಳಲ್ಲಿ ಭಾಗಿಯಾಗಬೇಕು. ಹಾಗಾದಾಗ ಮಾತ್ರ ಆರೋಗ್ಯದ ಜೊತೆಗೆ ಮಾನಸಿಕವಾಗಿ ಸದೃಢರಾಗಿರಲು ಸಾಧ್ಯ ಎಂದರು. ಪಾಲಕರ ಸಂಘದ ಉಪಾಧ್ಯಕ್ಷರಾದ ಪ್ರಕಾಶ್ ಶೆಟ್ಟಿಯವರು ಮಾತನಾಡಿ, ಕ್ರೀಡೆಯಲ್ಲಿ ಕ್ರೀಡಾಪಟುಗಳು ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುವ ಮೂಲಕ ಕ್ರೀಡಾ ಪ್ರೇಮವನ್ನು ಮೆರೆಯಬೇಕೆಂದು ಕರೆ ನೀಡಿದರು. ದಾಂಡೇಲಿಯಲ್ಲಿ ಕ್ರೀಡಾ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗುತ್ತಿದ್ದು, ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಸಿಆರ್ಪಿ ಲಲಿತಾ ಬಾಂದೇಕರ್ ಅವರು ಮಾತನಾಡಿ, ಸೆಂಟ್ ಮೈಕಲ್ ಕಾನ್ವೆಂಟ್ ಶಾಲೆಯಲ್ಲಿರುವ ಶಿಸ್ತು ಮತ್ತು ಗುಣಮಟ್ಟದ ಕಲಿಕಾ ವಿಧಾನವೇ ಈ ಶಾಲೆಯ ಉನ್ನತಿಗೆ ಬಹುಮೂಲ್ಯ ಕಾರಣ ಎಂದರು. ಶಾಲೆಯ ಮುಖ್ಯೋಪಾಧ್ಯಾಯಿನಿ ಸಿಸ್ಟರ್ ಕ್ಲಾರೆಟ್ ಅವರು ಶಾಲೆಯ ಪ್ರಗತಿಗೆ ಮತ್ತು ಶೈಕ್ಷಣಿಕ ಕಾರ್ಯಚಟುವಟಿಕೆಗಳ ಯಶಸ್ಸಿಗೆ ಸಹಕರಿಸುತ್ತಿರುವ ಸರ್ವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದರು. ವೇದಿಕೆಯಲ್ಲಿ ಶಾಲೆಯ ಕರೆಸ್ಪಾಂಡೆಂಟ್ ಸಿಸ್ಟರ್ ವೀಣಾ ಬಿಎಸ್, ಇನ್ಚಾರ್ಜ್ ಮುಖ್ಯೋಪಾಧ್ಯಾಯಿನಿ ವಿನಿತಾ ಡಯಾಸ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರನ್ನು ಹಾಗೂ ರಾಷ್ಟ್ರಮಟ್ಟದ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಗಮನ ಸೆಳೆದ ಶಾಲೆಯ ಪ್ರತಿಭಾನ್ವಿತ ಕ್ರೀಡಾಪಟು ದೃಷ್ಟಿ ನಕುಲ್ ಕಾಮತ್ ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಇದೇ ಸಂದರ್ಭದಲ್ಲಿ ಬಹುಮಾನಗಳನ್ನು ವಿತರಿಸಲಾಯಿತು. ಶಾಲಾ ವಿದ್ಯಾರ್ಥಿ ಗೌತಮ್ ಗಣೇಶ್ ಕಾಮತ್ ಕ್ರೀಡಾ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ಶಿಕ್ಷಕಿ ಜೋಸ್ಮಿನಾ ಅವರು ಸ್ವಾಗತಿಸಿದರು. ಸಾನವಾಜ್ ವಂದಿಸಿದರು. ಶಿಕ್ಷಕಿಯರಾದ ಪ್ರಿಯಾ ಡಯಾಸ್ ಮತ್ತು ಜೂಲಿಯಾನಾ ಕ್ರಿಸ್ಟಲ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಭಾ ಕಾರ್ಯಕ್ರಮ ಮುಗಿದ ಬಳಿಕ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿತು. ಕಾರ್ಯಕ್ರಮದ ಯಶಸ್ಸಿಗೆ ಶಾಲಾ ಶಿಕ್ಷಕ ವೃಂದ ಹಾಗೂ ಪಾಲಕರ ಸಂಘದ ಸದಸ್ಯರು ಸಹಕರಿಸಿದರು.
This beautiful day and invoke God's blessing on all of you.
As a priest of the Catholic Church, that is my mission, to pray and to seek God's blessings on all of us, on whole human beings, all the human beings. And this is what has been needed also, because we all believe in one way or in another way in the providence of a being called God. Today, as we celebrate this sports day, I am reminded of the slogan, health, good mind in a healthy body. And health and wholeness should prevail among us. We should have good education along with good physical education also. A sports day like this in the school enlighten our minds not only to study the subjects but prepares our body as well to study in a way where it leads to a good, healthy life.
ನಮ್ಮ ಜೀವನ ಶೈಲಿ ಯಾವ ಥರ ಈಗ ಆಗ್ತಾ ಇದೆ ಅಂದರೆ, ನಾವು ಎಲ್ಲ ಕಂಪ್ಯೂಟರೈಸ್ ಫೀಲ್ಡ್ನಲ್ಲಿ ಈಗ ಪ್ರವೇಶ ಮಾಡಿದ್ದೇವೆ. ಈಗ ನಾವು ರೋಬೋಟಿಕ್ ಲೈಫ್ನಲ್ಲಿ ಹೋಗ್ತಾ ಇದ್ದೇವೆ. ಇಂಥವು ಈ ಎಫರ್ಟ್ಲೆಸ್ ಲೈಫ್ನಲ್ಲಿ ಕ್ರೀಡೆ ಅಂದರೆ ಬಹಳ ನಮಗೆ ಮಹತ್ವ. ಮತ್ತು ಆ ಕ್ರೀಡೆ ನಾವು ಯಾವಾಗಲೂ ಸ್ಪೋರ್ಟ್ಸ್ ಬರೀ ಮಕ್ಕಳಷ್ಟೇ ಅಲ್ಲ, ವಯಸ್ಕರು ಇರಲಿ, ಯಾರು ಇರಲಿ, ಈ ಆಕ್ಟಿವಿಟಿ, ಫಿಸಿಕಲ್ ಆಕ್ಟಿವಿಟೀಸ್ ನಾವು ಯಾವಾಗಲೂ ಮಾಡ್ತಾ ಇರ್ಬೇಕು. ಸ್ಪೋರ್ಟ್ಸ್ನಲ್ಲಿ ಇವತ್ತೇ ಈ ಶಾಲೆಯಿಂದ ಮಕ್ಕಳು ಅವರು ಆಲ್ರೆಡಿ ಸ್ಪೋರ್ಟ್ಸ್, ಮ್ಯಾಕ್ಸಿಮಮ್ ಸ್ಪೋರ್ಟ್ಸ್ ಅನ್ನು ಅವರು ಆಡಿಸಿದ್ದಾರೆ. ಯಾವಾಗಲೂ ನಾವು ಶಾಲೆಯಲ್ಲಿ ಇರುವಾಗ ಈಗ ನಾವು ಸ್ಪೋರ್ಟ್ಸ್ ನಲ್ಲಿ ಬಹಳ ನಮ್ಮ ಶಾಲೆಯಲ್ಲಿ ಇರಲಿ ಅಥವಾ ನಿಮ್ಮ ಶಾಲೆಯಲ್ಲಿ ಇರ್ಬೋದು, ಬಹಳ ಮಕ್ಕಳು ಈ ಸ್ಪೋರ್ಟ್ಸ್ ನಲ್ಲಿ ನಾವು ಸೋಲ್ಬಹುದು ಅಥವಾ ನಮ್ದು ಪರ್ಫಾರ್ಮೆನ್ಸ್ ಸರಿ ಇರಲ್ಲ. ಆ ಉದ್ದೇಶದಲ್ಲಿ ನಾವು ಯಾವಾಗಲೂ ಪಾರ್ಟಿಸಿಪೇಟ್ ಮಾಡಲ್ಲ. ಬಟ್ ನಾವು ಒಂದು ಹೇಳೋದು ವಿಷಯ ಅಂದ್ರೆ, ನಾವು ಯಾವಾಗಲೂ ಸ್ಪೋರ್ಟ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ನಮ್ಮ ಹೆಲ್ತ್ಗೆ ಅಥವಾ ನಮ್ಮ ಮೈಂಡ್ ಫ್ರೆಶ್ ಆಗಬೇಕು, ನಾವು ಒಳ್ಳೆ ರೀತಿಯಿಂದ ಓದ್ಬೇಕಂದ್ರೆ ನಮ್ದು ಆಕ್ಟಿವಿಟೀಸ್, ಫಿಸಿಕಲ್ ಆಕ್ಟಿವಿಟೀಸ್ ಬಹಳ ಇಂಪಾರ್ಟೆಂಟ್.
ಕಲ್ಚರ್ ಸ್ಪೋರ್ಟ್ಸ್ ಡೇ ಇವತ್ತು ನಡೀತಾ ಇದೆ. ಆದರ್ಶ ಸ್ಪೋರ್ಟ್ಸ್ ಡೇ ನಡೆದಿದೆ, ಇವತ್ತು ನಡೀತಾ ಇದೆ. ಮುಂದೆ ಎಲ್ಲ ಪಾರ್ಟಿಸಿಪೆಂಟ್ಸ್ಗೆ ಮೊದಲನೇದಾಗಿ ಎಲ್ಲರಿಗೂ ಬೆಸ್ಟ್ ವಿಶಸ್ ಕೋರುತ್ತಾ, ಸೋಲಿರ್ಲಿ, ಗೆಲುವು ಇರಲಿ, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಲ್ಲಿ ಭಾಗವಹಿಸುವುದೇ ದೊಡ್ಡ ಮಾತು ಇವತ್ತಿನ ಡೇಟಲ್ಲಿ. ಯಾಕಂದ್ರೆ ನಾವು ಇವತ್ತಿನ ಏನು ನೋಡ್ತಾ ಇದ್ದೀವಿ, ಮೊಬೈಲ್ ಯುಗದಲ್ಲಿ ಪ್ರತಿನಿತ್ಯ ಮೊಬೈಲ್, ಸ್ಕೂಲ್ ಟೈಮಿಂಗ್ಗಿಂತ ಹೆಚ್ಚು ಹುಡುಗರ ಕೈಯಲ್ಲಿ ಇವತ್ತು ಮೊಬೈಲ್ ಆಗ್ತಾ ಇದೆ. ಹಾಗಾಗಿ ಎಲ್ಲ ಪಾಲಕರಲ್ಲಿ ವಿನಂತಿ, ಅದೇ ರೀತಿ ನಾವು ಕಲಿಯುವಂತ ಇದೆ. ನಾವು ಇಲ್ಲಿ ಬಂದು ನಿಂತು ಇಲ್ಲಿ ಉದ್ದೇಶ ಮಾಡೋದಷ್ಟೇ ಅಲ್ಲ, ನಾವು ಪಾಲಿಸಬೇಕಾಗಿದೆ ಮನೆಯಲ್ಲಿ ಕೂಡ. ಯಾಕಂದ್ರೆ ಇವತ್ತಿನ ದಿನ ಮೊಬೈಲ್ ಅಂದ್ರೆ ಒಂದು ಹುಚ್ಚುತನ ಆಗ್ಬಿಟ್ಟಿದೆ ಹುಡುಗರ ಕೈಯಲ್ಲಿ. ಯಾಕಂದ್ರೆ ಇದು ಒಂದು ಯುಗ ಬರಬಾರ್ದಾಗಿತ್ತು. ಕೊರೋನಾ ಮುಖಾಂತರ ಏನು ಆನ್ಲೈನ್ ಕ್ಲಾಸಸ್ ನಡೆದಿದೆ, ಅದ್ರ ಮುಖಾಂತರ ಇದು ಪ್ರತಿ ಒಂದು ಹುಡುಗರಿಗೆ ಮೊಬೈಲ್ ಕೊಡಿಸುವಂತ ವ್ಯವಸ್ಥೆಯನ್ನಾಗಿದೆ. ಅದರ ಪರಿಣಾಮವಾಗಿ ಇವತ್ತು ಮಕ್ಕಳಿಗೆ ಒಂದು ದಾರಿ ತಪ್ಪಿದಂಗೆ ಆಗಿಬಿಟ್ಟಿದೆ.
ನಾವು ಸಣ್ಣದಾಗ ಏನ್ ಮಾಡ್ತೇವೆ, ಆ ಬಾಲ್ ಎಷ್ಟೇ ಜಂಗಲ್ ಒಳಗೆ ಹೋದ್ರು ಕೂಡ ಅದನ್ನ ಹುಡ್ಕೊಂಡು ಬಂದ, ಯಾಕಂದ್ರೆ ಇವರೇ ಒಂದು ಬಾಲ್ ಮನೇಲಿ ಕೊಡ್ತಿದ್ರು, ಅದನ್ನ ಕಳ್ಕೊಂಡು ಬಂದ್ರೆ ಹೇಳ್ತೀವಿ ನಮ್ಗೆ ಆಡ್ಲಿಕ್ಕಿಲ್ಲ. ಇವಾಗ ಆಡ್ಲಿಕ್ಕೆ ಜನ ಇಲ್ಲ, ಆ ವ್ಯವಸ್ಥೆಗಳು ನಮ್ಮಲ್ಲಿ ಜಾಸ್ತಿ ಇದೆ. ಸ್ಪೆಷಲಿ ನಮ್ಮ ಭಾರತದಲ್ಲಿ ಮಾನ್ಯ ಪ್ರಧಾನಮಂತ್ರಿಯವರ ಖೇಲೋ ಇಂಡಿಯಾ ಸ್ಕೀಮ್ ಅಲ್ಲಿ ಬಹಳಷ್ಟು ಪ್ರತಿಯೊಂದು ತಾಲೂಕಿಗೆ ಒಂದೊಂದು ಕಾಂಪ್ಲೆಕ್ಸ್ ಗಳನ್ನ ಕೊಡ್ತಾ ಇದ್ದಾರೆ. ಒಳ್ಳೆಯ ಟ್ಯಾಲೆಂಟ್ಗಳು ಇವತ್ತು ಬರ್ತಾ ಇದೆ. ಆದ್ರೆ ಯಾರಿಗೂ ಕೂಡ ಫಿಟ್ನೆಸ್ ಸರಿಯಾಗಿಲ್ಲ. ನಾವೇನ್ ಮಾಡ್ತೀವಿ, ನೇರವಾಗಿ ಹೋಗ್ತೀವಿ, ಆಡ್ಲಿಕ್ಕೆ ಹೋಗ್ತೀವಿ, ಆವಾಗ ಫಿಟ್ನೆಸ್ ಬಾಡಿಲಿ ಬರಲ್ಲ. ನಾವು ಬಹಳಷ್ಟು ಇನ್ಸಿಡೆಂಟ್ ಗಳನ್ನ ನೋಡ್ತಾ ಇದ್ದೀವಿ. ಮೊನ್ನೆ ತಾನೇ ಕ್ರಿಕೆಟ್ ಪ್ಲೇಯರ್ ಇರ್ಬೋದು, ಫುಟ್ಬಾಲ್ ಪ್ಲೇಯರ್ ಇರ್ಬೋದು, ಮೊನ್ನೆ ಕಬಡ್ಡಿ ಪ್ಲೇಯರ್ ಕೂಡ ಗ್ರೌಂಡ್ ಅಲ್ಲಿ ಆಡ್ತಾ ಇರುವಾಗಲೇ ಅಲ್ಲಿ ಕಾರ್ಡಿಯಕ್ ಅರೆಸ್ಟ್ ಆಗುತ್ತೆ, ಹೃದಯಾಘಾತ ಪಡ್ತಾರೆ. ಕೇವಲ ಕಾರಣ ಅಂತ ಹೇಳಿದ್ರೆ ಅವ್ರ ಬಾಡಿಯಲ್ಲಿ ಫಿಟ್ನೆಸ್ ಇರುವುದಿಲ್ಲ. ಹಾಗಾಗಿ ನನ್ನ ಮಕ್ಕಳಲ್ಲಿ ಒಂದು ವಿನಂತಿಯನ್ನು ಮಾಡ್ತೇನೆ, ಪಾಲಕರಲ್ಲಿ ಒಂದು ವಿನಂತಿಯನ್ನು ಮಾಡ್ತೇನೆ, ಆದಷ್ಟು ನಿಮ್ಮ ಮಕ್ಕಳನ್ನು ಬೆಳಿಗ್ಗೆ ಬೇಗ ಎಬ್ಬಿಸಿ 1 ಗಂಟೆ ಅವರಿಗೆ ಎಕ್ಸರ್ಸೈಸ್ ಮಾಡ್ಲಿಕ್ಕೆ ಹೇಳಿ, ಯೋಗ ಮಾಡ್ಲಿ, ಮನೆ ಔಟ್ ಸೈಡ್ ಅಲ್ಲಿ ವಾಕಿಂಗ್ ಮಾಡ್ಲಿ, ಅಥವಾ ಏನಾದ್ರೂ ಅವರು ಫಿಟ್ನೆಸ್ ಅನ್ನು ಮಾಡ್ಕೊಳ್ಳಿ. ಸ್ಪೋರ್ಟ್ಸ್ ಆದಷ್ಟು ಹಾಕ್ಬಿಡಿ. ಬ್ಯಾಡ್ಮಿಂಟನ್ ಇರ್ಬೋದು, ನಾವು ದಾಂಡೇಲಿಯಲ್ಲಿ ಬ್ಯಾಡ್ಮಿಂಟನ್ ಬಹಳಷ್ಟು ಚೆನ್ನಾಗಿ ಮಾಡ್ಕೊಡ್ತಾ ಇದ್ದೇವೆ. ಒಳ್ಳೆ ಕೋಚಸ್ ನಿಂತ್ಕೊಂಡು ನಾವು ಟ್ರೈನಿಂಗ್ ಅನ್ನು ಕೊಡ್ತಾ ಇದ್ದೇವೆ. ದಯಮಾಡಿ ತಮ್ಮ ಮಕ್ಕಳನ್ನ ಅಲ್ಲಿ ಅಡ್ಮಿಷನ್ ಮಾಡಿ, ಇಂಡೋರ್ ಸ್ಟೇಡಿಯಂ ಕಾಂಪ್ಲೆಕ್ಸ್ ಅಲ್ಲಿ, ಅಥವಾ ಬೇರೆ ಕಬಡ್ಡಿ ಇರ್ಬೋದು, ಬಹಳಷ್ಟು ಕ್ರೀಡೆ ಇದೆ. ಯಾಕಂದ್ರೆ ಮೊದಲು ಕ್ರೀಡೆಗೆ ಅಷ್ಟು ಮಹತ್ವವನ್ನು ಕೊಡ್ತಾ ಇಲ್ಲ ನಮ್ಮಲ್ಲಿ. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ್ಯತೆಯನ್ನು ಪಡೆಯುವಂತದ್ದು. ಹಾಗಾಗಿ ಎಲ್ಲ ಮಕ್ಕಳಿಗೆ ಆದಷ್ಟು ತಮ್ಮ ದೈನಂದಿನ ಜೀವನಗಳಲ್ಲಿ ಓದೋದ್ರೊಂದಿಗೆ ಫಿಸಿಕಲಿ ಮತ್ತು ಮೆಂಟಲಿ ಮಕ್ಕಳು ಯಾವಾಗ ಸ್ಟೇಬಲ್ ಆಗ್ತಾರೆ ಅಂತ ಹೇಳಿದ್ರೆ ಅವರು ಸ್ಪೋರ್ಟ್ಸ್ ಅಲ್ಲಿ ಆಕ್ಟಿವ್ ಇದ್ದಾಗ ಮಾತ್ರ. ಹಾಗಾಗಿ
ನಮ್ಮ ಮಕ್ಕಳಿಗೆ ಕ್ರೀಡಾ ಸಂಭ್ರಮ. ಒಬ್ಬ ವ್ಯಕ್ತಿ ಸದೃಢನಾಗಿ ಬೆಳೆದು ಸುಂದರ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲು ಬಹುಮುಖ್ಯ ಅಂಶಗಳೆಂದರೆ ತನ್ನ ಮಾನಸಿಕ, ಶಾರೀರಿಕ, ಆತ್ಮದ ಹಾಗೂ ಭಾವನೆಗಳ ಆರೋಗ್ಯವನ್ನು ಹೊಂದಿರಬೇಕು.
ಆಗ ಮಾತ್ರ ಸುಂದರ ಬದುಕು ಅವರದಾಗಲು ಸಾಧ್ಯ. ಈ ನಿಟ್ಟಿನಲ್ಲಿ ಮಕ್ಕಳ ಸರ್ವಾಂಗೀಣ ಹೇಳಿಕೆಗಾಗಿ ಸದೃಢ ಮನಸ್ಸು ಸದೃಢ ದೇಹದಲ್ಲಿ ಎಂಬಂತೆ ಉತ್ತಮ ಮತ್ತು ಆರೋಗ್ಯಪೂರ್ಣ ದೇಹ, ಆತ್ಮ ಮತ್ತು ಮನಸ್ಸುಗಳನ್ನು ಬೆಳೆಸಿ ಪೋಷಿಸಲು ಇಂದು ಈ ಕ್ರೀಡಾ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ.
Of Yellow House, dressed in yellow symbolizes joy, happiness, led by Captain Pratvik Shetty, who is an excellent player, has a good team spirit. Truth, Loyalty, led by the captain Shiza Mariam. And has a good team spirit.
ಕ್ರೀಡಾ ಜ್ಯೋತಿಯನ್ನು ಶ್ರೀ ಪ್ರಕಾಶ್ ಶೆಟ್ಟಿ ಮತ್ತು ನರೇಂದ್ರ ಚವ್ಹಾಣ್ ಇವರು ಜ್ಯೋತಿಯನ್ನು ಸ್ವೀಕರಿಸಿ ಅಧಿಕೃತವಾಗಿ ಕ್ರೀಡಾ ದಿನವನ್ನು ಉದ್ಘಾಟಿಸಬೇಕಾಗಿ ವಿನಂತಿ.
Officially inaugurated the sports event today.